Hi, ಈ ಫುಟೇಜ್ನ ಎಡಿಟ್ ಸೂಟಲ್ಲಿ ಡಂಪ್ ಮಾಡು.
ಓಕೆ ನಂದಿನಿ.
ನಮ್ಮ ಚಾನಲ್ ನಂಬರ್ ಒನ್ ಪ್ಲೇಸಿಗೆ ಬರಬೇಕು. ನೀವೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ,
May I come in?
Yes, come in.
Try ಮಾಡಿ. ಹಾಂ ಹಾಂ ಹಾಂ
ನಮಸ್ತೆ sir. Mohan, breaking news ready ಇದೆ. ಫುಟೇಜ್ ಎಲ್ಲ ಡಂಪ್ ಆಗ್ತಾ ಇದೆ. ಇವತ್ತು ಸೆನ್ಸೇಷನಲ್ ಮ್ಯಾಟರ್.
ನಂದಿನಿ ಕುತ್ಕೋ. ಮ್ಯಾಟ್ರ್ ಏನು ನಂದಿನಿ?
ಅದೇ ಸರ್, ಗೋಲ್ಡ್ ಕಂಪನಿ ಸ್ಕ್ಯಾಮ್.
ಅಯ್ಯಯ್ಯೋ, ಏನಿದೆ ಏಟು?
ಎಷ್ಟೋ ಕಷ್ಟಪಟ್ಟು ನಾನು ಈ ಫಾರ್ಮ್ ಹೌಸ್ ಫುಟೇಜ್ನ ತೊಗೊಂಬಂದಿದ್ದೀನಿ. ಕಂಪನಿ ಡೈರೆಕ್ಟರ್ ಅಜಯ್ ಶರಫ್ಗೆ ಹೋಮ್ ಮಿನಿಸ್ಟರ್ಗೂ ಲಿಂಕ್ ಇದೆ ಅಂತ ನಾವೇ ಎಕ್ಸ್ಪೋಸ್ ಮಾಡಿದ್ದೀವಿ. ಅಜಯ್ ಶರಫ್ ತುಂಬ ದಿವಸದಿಂದ ಅಫ್ಸ್ಕಾಂಡಲ್ಲಿದ್ದಾನೆ. ಇವತ್ತು ಅವನು ಹೋಮ್ ಮಿನಿಸ್ಟರ್ನ ಮೀಟ್ ಮಾಡೋಕ್ಕೆ ಅವರ ಫಾರ್ಮ್ ಹೌಸಿಗೆ ಬಂದಿದ್ದಾನೆ. ಈ ಮೀಟಿಂಗಿಂದ ಅವ್ರಿಗೆ ಲಿಂಕ್ ಇದೆ ಅಂತ ನಾವು ಧೈರ್ಯವಾಗಿ ಹೇಳ್ಬೋದು.
ನಂದಿನಿ, ಇದು ಹೋಮ್ ಮಿನಿಸ್ಟರ್ ಸಂಬಂಧಪಟ್ಟ ವಿಷಯ. ಬ್ರೇಕಿಂಗ್ ನ್ಯೂಸ್ ಹಾಕ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕು.
ಯೋಚನೆ ಮಾಡಕ್ ಏನಿದೆ ಮೋಹನ್? ಜನಕ್ಕೆಲ್ಲ ಆಸೆ ತೋರಿಸಿ ಇಂಟ್ರೆಸ್ಟ್ ದುಡ್ಡನ್ನೆಲ್ಲ ತೊಗೊಂಡು ಓಡೋಗಿದ್ದಾನೆ. ಅವನ್ ಫಾರ್ಮ್ ಹೌಸಿಗೆ ಬರೋದು ನನಗೆ ಇನ್ಫಾರ್ಮೇಶನ್ ಸಿಕ್ಕಿದೆ. ಕಳ್ಳರೆಲ್ಲ ಸೇರ್ಕೊಂಡು ಫಾರ್ಮ್ ಹೌಸಿಗೆ ಬಂದಿದ್ದಾರೆ. ಎಷ್ಟೋ ಕಷ್ಟಪಟ್ಟು ಫುಟೇಜ್ನ ತೆಗ್ದಿದ್ದೀನಿ. ಮುಂದೆ ಹಿಂದೆ ಎಲ್ಲ ಸ್ಟೋರಿ ಕ್ರಿಯೇಟ್ ಮಾಡಿ ಟೆಲಿಕಾಸ್ಟ್ ಮಾಡಿದ್ರೆ ನಮ್ T R P ISRO rocket.
ನಮ್ಗೇನಾದರೂ ಪ್ರಾಬ್ಲಮ್ ಆದರೆ?
ಅಂದ್ರೆ ನಮ್ ಸೆನ್ಸೇಷನಲ್ ನ್ಯೂಸ್ನ ಬಿಟ್ಬಿಡ್ಬೇಕಾ ಮೋಹನ್? ಕಾಂಟ್ರವರ್ಸಿ ಆಗ್ಲೇಬೇಕು.
ನಂದಿನಿ.
ಮೋಹನ್, ನಂದಿನಿ ಹೇಳ್ದಂಗೆ ಮಾಡು.
Okay sir.
Okay, good. Bye Nandini.
Bye sir. Footage ಎಲ್ಲ ಎಡಿಟ್ ಮಾಡಿ ನಾನು ವಾಯ್ಸ್ ಹಾಕ್ತೀನಿ Mohan.
Nandini, press media freedom ಅಂತ ಮಿತಿ ಮೀರ್ತಿದ್ಯಾ ನೀನು? ಅವ್ರ ಹತ್ರ ಪವರ್ ಇದೆ. ಟ್ರೆಸ್ ಪಾಸಿಂಗ್ ಮಾಡಿದ್ದಕ್ಕೆ ಅರೆಸ್ಟ್ ಮಾಡಿಸ್ಬೋದು. ಅದಲ್ಲದೆ ಸಿಟಿ ಕಮಿಷನರ್ ಒಳ್ಳೆಯವನಲ್ಲ.
ನಾವು ಜರ್ನಲಿಸ್ಟು ಮೋಹನ್ ಅವರೇ. ಈ ವಿಷಯ ನೀವು ಮರ್ತಿಲ್ಲ ಅನ್ಕೋತೀನಿ. ಭಯ ಬಿದ್ರೆ ನಿಜ ಆಚೆ ಬರಲ್ಲ. ಎಲ್ಲರ ಹತ್ರ ಮೋಸ ಹೋಗ್ತಾರೋ ಜನ ನಂಬಿಕೆನ ನಾವು ಉಳಿಸ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ ಜನ ಮೆಚ್ಚಿದ ನ್ಯೂಸ್ ಚಾನಲ್ ಆಗಲ್ಲ. ಈ ಜರ್ನಲಿಸಂ ಬಗ್ಗೆ ನನಗಿಂತ ಚೆನ್ನಾಗಿ ಗೊತ್ತಿರೋ ನೀನು ಇವಾಗ ಏನಕ್ಕೋ ಸೈಲೆಂಟ್ ಆಗ್ತಾ ಇದೆಯಾ ನೀನು? ಅದು ಮಾತ್ರ ಇಲ್ಲ, ನಿಮ್ಮ ಐಡಿಯಾಲಜಿಲೂ ಏನೋ ಚೇಂಜಸ್ ಕಾಣ್ತಾ ಇದೆ.
ನನಗೇ ಎದುರು ಮಾತಾಡ್ತೀಯ?
ಆ cool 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 cool. Get ready for the click. The breaking news.
ಅಪ್ಪ, ಹಾಸ್ಪಿಟಲ್ ಅಪಾಯಿಂಟ್ಮೆಂಟ್ ಇದೆ, ರೆಡಿ ಆಗಿರಕ್ಕೆ ಹೇಳಿದ್ನಲ್ಲ.
ಈ ರೋಗ ಕಡಿಮೆನೂ ಆಗ್ತಿಲ್ಲ, ಹೋಗ್ತಾನೂ ಇಲ್ಲಮ್ಮ. ಏನು ಬೇಡ ಸುಮ್ಮನಿರಮ್ಮ.
ಅದೆಲ್ಲ ಆಗಲ್ಲ, ನಾನು ಕಾಫಿ ತಗೊಂಬರ್ತೀನಿ, ನೀವು ಕುಡ್ದ್ಬಿಟ್ಟು ರೆಡಿ ಆಗಿ.
ಏ ಬೇಡಮ್ಮ ನಂದಿನಿ, ನಂದಿನಿ ಇದು ಯಾವಾಗ್ಲೂ ಇದ್ದಿದ್ದ ರಾಮಾಯಣ ಅಲ್ಲೇನಮ್ಮ.
ಹೇಳುದ್ನಲ್ಲ, ಹಾಸ್ಪಿಟಲ್ ಅಂದ್ರೆ ಸಾಕು, ರಾಮಾಯಣ ಮಹಾಭಾರತ ಎಲ್ಲ ಕೇಳಿಸುತ್ತೆ ನಿಂಗೆ. ಅಪ್ಪ ಕಾಫಿ.
ಹಾ, ಏನಮ್ಮ ಇದೆಲ್ಲ?
ಏನೂ ಇಲ್ಲ ಅಪ್ಪ, ಬರೋ ದಾರಿಲಿ ಸ್ಕಿಡ್ಡಾಗಿ ಬಿದ್ದೆ ಅಷ್ಟೆ.
ಹುಷಾರಾಗಿರ್ಬೇಕು ತಾನೆ? ಆ, ಪ್ರತಿ ಕೆಲಸದಲ್ಲೂ ನಿಂದ ಅರ್ಜೆಂಟೇನಾ? ಸ್ವಲ್ಪ ಸ್ಲೋ ಆಗಿ ಬರ್ಬೋದಾಗಿತ್ತಲ್ಲ.
Don't worry ಅಪ್ಪ, ಚಿಕ್ಕ ಗಾಯ ಅಷ್ಟೆ.
ಆ, ಹೇಗೋ ಆಸ್ಪತ್ರೆಗೆ ಹೋಗ್ತಿದ್ದೀವಲ್ಲ, ನೀನು ಇಂಜೆಕ್ಷನ್ ಮಾತ್ರ ಎಲ್ಲ ತಗೋಬೇಕು ಸರಿನಾ?
ಹ್ಞೂ
ಆ, ಕಾಫಿ ಕುಡಿ ನಂದಿನಿ.
ಹ್ಞೂ ಸರಿ, ಓಕೆ. ಹ್ಞೂ
ಕಾಫಿ ತುಂಬ ಚೆನ್ನಾಗಿದೆ ಕಣಮ್ಮ.
<laughs> Thank you ಅಪ್ಪ.
ನಿಮ್ಮಮ್ಮ ಕೂಡ ಸೇಮ್ ಇದೇ ಥರ ಮಾಡ್ಕೊಡ್ತಿದ್ಲು ಕಣಮ್ಮ. ಮಹಾಲಕ್ಷ್ಮಿ ಎಲ್ರೂ ಬಿಟ್ಟೋದ್ಲು. ನೀನು ಕೂಡ ನಿಮ್ಮಮ್ಮನ್ ಥರ ಅಡ್ಗೆ ಮಾಡೋದನ್ನು ಕಲ್ತ್ಕೊಂಡ್ರೆ
ಹ್ಞೂ
ನಿನ್ ಗಂಡ, ನಿಮ್ಮತ್ತೆ ಮಾವ ಎಲ್ರೂ ಸುಖವಾಗಿರ್ಬೋದಲ್ಲ.
ಅಪ್ಪ, ನೀವಿದ್ದೀರಲ್ಲ, ನೀವು ಅದ್ಭುತವಾಗಿ ಅಡುಗೆ ಮಾಡ್ಕೊಡ್ತಾ ಇದ್ರೆ ನಾನು ತಿಂತಾ ಇರ್ತೀನಿ. ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳಿ?
ನಾನೇನು ಲೈಫ್ ಲಾಂಗ್ ನಿನ್ ಜೊತೆನೇ ಇರ್ತೀನಾ? ಬಂದು ನಿಂಗೂ ನಿನ್ನ ಫ್ಯಾಮಿಲಿಗೂ ಅಡುಗೆ ಮಾಡ್ಕೊಡ್ತೀನಾ? ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಮೊದಲು ಈಗ ಮಾಡ್ತಿರೋ ಕೆಲಸನ ಬಿಟ್ಟು ನೈನ್ ಟು ಫೈವ್ ಇರೋ ಒಂದು ಕೆಲಸನ ನೋಡ್ಕೊಳಮ್ಮ ನೀನು. ಈ ಥರ ರಿಸ್ಕ್ ಎಲ್ಲ ಬೇಡ ಕಣಮ್ಮ.
ಅಪ್ಪ, ನನಗೆ ಬೇಕಂದ್ರೆ ನೂರು ಕೆಲಸ ಸಿಗತ್ತೆ. ನನಗಂತ ಒಂದು ಸ್ಥಾನ ಹೆಸರು ಬರ್ಬೇಕಂತ ತಾನೇ ಈ ಕೆಲಸ ಮಾಡ್ತಾ ಇರೋದು. ಈ ಟಿ ವಿ ಮೀಡಿಯಾದಲ್ಲಿ ನಂದಿನಿ ಅನ್ನೋ ಹೆಸರು ಶಾಶ್ವತವಾಗಿ ಉಳಿಬೇಕು.
ನಾನಿನ್ನು ಹೊರಡ್ತೀನಿ. ಬಾಯ್ ಸುಧಾ.
ಈ ಇಂಜೆಕ್ಷನ್ ಎಲ್ಲ ನಂಗೆ ಕೊಡಿಸ್ಬೇಡ ನೀನು.
ನಂದಿನಿ, ಅಂಕಲ್ ಬನ್ನಿ.
ಸುಧಾ, ನಿನ್ ಡ್ಯೂಟಿ ಮುಗೀತಾ?
ಪರವಾಗಿಲ್ಲ, ಆಮೇಲೆ ಹೋಗ್ತೀನಿ. ಏನಾಯ್ತು?
ಅದು ಅದು ಏನೂ ಇಲ್ಲಮ್ಮ, ರೋಟಿನೇ ಅಲ್ವಾ?
ಡಾಕ್ಟರ್ ವಿಶ್ವನಾಥ್ ಹತ್ರ ಅಪಾಯಿಂಟ್ಮೆಂಟ್, ಪೇಷಂಟ್ ಹೆಸರು ರಾಮರಾವ್. ಆಗ್ಲಿ, ನೋಟ್ ಮಾಡ್ಕೊಳ್ತೀನಿ. ಸರಿ ಬನ್ನಿ,
ಬಾ
ಹೋಗಿ ಅಪ್ಪ,
ಕೂತ್ಕೊಳ್ಳಿ ಅಂಕಲ್.
ಹುಷಾರು. ಸರಿ, ಓಕೆ ಸುಧಾ, ನೀ ಹೊರಡು.
ಪರವಾಗಿಲ್ಲ ಅಂಕಲ್, ಕನ್ಸಲ್ಟೇಷನ್ ಆದ್ಮೇಲೆ ಹೋಗ್ತೀನಿ.
ಸುಧಾ, ನೀನು ಕೂಡ ನನ್ನ ಮಗಳಿದ್ದಂಗೆ.
Thank you uncle.
Sudha, ಇವಳೆಲ್ಲೋ ಬಿದ್ದು ಗಾಯ ಮಾಡ್ಕೊಂಡಿದ್ದಾಳೆ ನೋಡಿಲಿ.
Nandini, ಏನಾಯ್ತೆ?
ಏನಿಲ್ಲ, ಬೈಕಿಂದ ಸ್ಕಿಡ್ಡಾಗಿ ಬಿದ್ದೆ ಅಷ್ಟೆ.
ಮೊದಲು ಬಾಯಿಲಿ, ಟ್ರೀಟ್ಮೆಂಟ್ ಕೊಡ್ತೀನಿ.
ಹೋಗು, ಸುಮ್ಮನೆ ಹೋಗು ನೀನು,
ಚಿಕ್ಕ ಗಾಯ, ಪರವಾಗಿಲ್ಲ.
ಬಾ ನಂದಿನಿ. ಹ್ಮ್.
ಹೋಗು.
ಅಪ್ಪ, ನೀನ್ ಇದ್ಯಲ್ಲ.
ನಿನ್ ತಮ್ಮ ಹೇಗಿದ್ದಾನೆ? ಚೆನ್ನಾಗಿ ಓದ್ತಾ ಇದ್ದಾನಾ?
ಹ್ಮ್, ಅವನ್ ಚೆನ್ನಾಗೇ ಇದ್ದಾನೆ. ಓದೋದ್ರಲ್ಲೂ ಯಾವತ್ತೂ ಫಸ್ಟ್. ಅವನ್ಗೆ ಎಕ್ಸಾಮ್ ಫೀಸ್ ಕಟ್ಬೇಕು. ನಮ್ಮೂರಿನ ಗೊತ್ತಿರೋರೊಬ್ರು ಇಲ್ಲೇ ಇದ್ದಾರೆ. ಫೋನ್ ಮಾಡಿ ಕೇಳಿದ್ದೆ, ಬಾಮ್ಮ ಮಾತಾಡೋಣ ಅಂತ ಹೇಳಿದ್ರು. ಡ್ಯೂಟಿ ಮುಗಿಸ್ಕೊಂಡು ಅಲ್ಲಿಗೆ ಹೊರಟಿದ್ದೆ.
ಖಂಡಿತ ಕೊಡ್ತಾನ ಅವನು?
ಕೇಳೋದೇನೋ ಕೇಳಿದ್ದೀನಿ, ನೋಡ್ಬೇಕು.
ಸುಧಾ, ನಿನ್ನ ಅಕೌಂಟ್ ನಂಬರ್ ಕಳ್ಸು, ನಾನು ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತೀನಿ.
ಬೇಡ ನಂದಿನಿ.
ನೀನು ತಲೆ ಕೆಡಿಸ್ಕೋಬೇಡ, ನಿನ್ನ ಹತ್ರ ಇರೋವಾಗಲೇ ಕೊಡು, ಸರಿನಾ?
Thank you Nandini. Oh sorry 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 sorry.
ಆ Okay. ಸಂಚಲನ ಸೃಷ್ಟಿಸಿದ gold scam kingpin Ajay Shroff ರಹಸ್ಯವಾಗಿ ಹೋಮ್ ಮಿನಿಸ್ಟರ್ನು ಮತ್ತೆ ಬೇರೆ ಮಿನಿಸ್ಟರ್ನು ಮೀಟ್ ಮಾಡಿದ್ದಾನೆ. ಈ ಸ್ಕ್ಯಾಮ್ ಎನ್ಕ್ವೈರಿಲೇ ಇರುವಾಗ ಎಸ್ಕೇಪ್ ಆಗಿರೋ ಅಜಯ್ ಶರಫ್ ನಿನ್ನೆ ಹೋಮ್ ಮಿನಿಸ್ಟರ್ನ ಮೀಟ್ ಮಾಡೋಕೆ ಉದ್ದೇಶ ಏನು? ಟಿವಿ ಸಿಕ್ಸ್ಟೀನ್ ಸ್ಟ್ರಿಂಗ್ ಆಪರೇಷನ್ ಅಲ್ಲಿ ಸಿಕ್ಕಿರೋ ಎಕ್ಸ್ಕ್ಲೂಸಿವ್ ಫುಟೇಜ್ ನಿಮ್ಗೋಸ್ಕರ.
ಹೌದು, ಪಬ್ಲಿಕ್ ಆಗಿರೋ ನಷ್ಟನ ಪೂರೈಸೋದಕ್ಕೆ, ಸ್ಕ್ಯಾಮಿಂದ ಆಗಿರೋ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಅಜಯ್ ಶರಾಫ್ನ ಭೇಟಿ ಮಾಡಿದ್ದೀನಿ. ಇದನ್ ಬಿಟ್ರೆ ಬೇರೆ ಉದ್ದೇಶ ಏನೂ ಇಲ್ಲ.
ಏನು ಆಟ ಆಡ್ತಿದ್ಯಾ?
ಆಟ ಆಡ್ತಾ ಇರೋದು ನಾನಲ್ಲ, ನೀನು.
ನಾನೇನು ಮಾಡಿದ್ದೀನಿ?
ನನ್ನ ಫೋನ್ ಯಾಕೆ ಲಿಫ್ಟ್ ಮಾಡಲಿಲ್ಲ?
ನಾನು ಫೋನ್ ಮಾಡೋವಾಗ ನೀನು ಪಿಕ್ ಮಾಡಲ್ಲ, ನೀನು ಫೋನ್ ಮಾಡೋವಾಗ ನಾನು ಪಿಕ್ ಮಾಡಬೇಕಾ?
ಹೌದು, ಚಾನಲಲ್ಲಿ ನಾನು ಎಷ್ಟು ಬ್ಯುಸಿ ಅಂತ ನಿಂಗೆ ಗೊತ್ತಿಲ್ವಾ?
ನಾನು ಕೂಡ ಆಫೀಸಲ್ಲಿ ಬ್ಯುಸಿ ಇದ್ದೀನಿ.
ನೀನು ಆಫೀಸ್ ಬ್ಯುಸಿ ಏನಂತ ನನ್ಗೆ ಗೊತ್ತಿಲ್ವಾ? ನೀವು ಆಫೀಸ್ ಕಾಲ್ಸಲ್ಲಿ ಬರೀ ಓತ್ಲ ಹೊಡಿತಿರ್ತೀರ, ನನಗೆ ಗೊತ್ತಿಲ್ವಾ?
ನಿನ್ನ ಕೆಲಸ ಏನೋ ನನಗೆ ಗೊತ್ತಿಲ್ವಾ? ಬೆಳಿಗ್ಗೆಯಿಂದ ಸಂಜೆ ತನಕ ಹಾಕಿರೋ ನ್ಯೂಸ್ನೇ ಹಾಕಿ ಇರಿಟೇಟ್ ಮಾಡೋದೇ ಅಲ್ವಾ ನಿಮ್ಮ ಕೆಲಸ?
ಓಕೆ ಓಕೆ, ಇವಾಗ ನಾವೇನಿಗೆ ಜಗಳ ಮಾಡ್ಕೋಬೇಕು? ಸರಿ, ನಮ್ಮ ಮೀಟಿಂಗ್ ಯಾವಾಗ?
Evening six.
ಆಯ್ತು, ಓಕೆ. ನಾನು ಫೋನ್ ಮಾಡಿಲ್ಲ ಅಂತ್ಯ, ಮಾಡಿದ್ರೆ ಪಿಕ್ ಮಾಡಲ್ಲ ಅಂತ್ಯ. ನನ್ನ ಕೆಲಸ ಏನು, ನನ್ನ ಚಾನಲಲ್ಲಿ ಎಷ್ಟು ಬ್ಯುಸಿ ಇರ್ತೀನಿ ಅಂತ ನಿಂಗೆ ಗೊತ್ತಿಲ್ವಾ?
ಬೇರೆಯವ್ರ ಚಾನಲಲ್ಲಿ ಕೆಲಸ ಮಾಡ್ತಾ ಇರೋವಾಗಲೇ ಇಷ್ಟು ಬ್ಯುಸಿ ಇದೆಯಾ? ಇನ್ನು ಸ್ವಂತ ಚಾನಲ್ ಮಾಡ್ಕೊಂಡ್ಬಿಟ್ರೆ ಬರೀ ಸ್ಕ್ರೀನ್ ಮೇಲೆ ಮಾತ್ರ ನೋಡಬೇಕು ಅನ್ಸುತ್ತೆ.
ನೀನು ಏನು ಅನ್ಕೊಂಡ್ರು ಸರಿ ಸಂಜು, ನಾನು ಯಾವತ್ತಾದರೂ ನನ್ನ ಸ್ವಂತ ನ್ಯೂಸ್ ಚಾನಲ್ ಓಪನ್ ಮಾಡೇ ಮಾಡ್ತೀನಿ. ಅದನ್ನ India's number one news channel ಆಗಿ ಮಾಡೇ ಮಾಡ್ತೀನಿ. ನನ್ನ ಆ್ಯಂಬಿಷನ್ಗೆ ಸಪೋರ್ಟ್ ಮಾಡ್ತೀಯಾ?
ಡೆಫಿನೆಟ್ಲಿ ನಂದಿನಿ, ನಿನ್ನ ಆಫೀಸಲ್ಲಿ ಆಫೀಸ್ ಬಾಯ್ ಕೆಲಸ ಕೊಡು, ಟ್ವೆಂಟಿ ಫೋರ್ ಬೈ ಸೆವೆನ್ ನಿನ್ನ ಹಿಂದೆನೇ ಇರ್ತೀನಿ.
ಹ್ಞೂ, ತಮಾಷೆ ಮಾಡಬೇಡ.
I'm serious yeah.
ಹ್ಞೂ, ನಿಮ್ಮ ಪೇರೆಂಟ್ಸ್ ಏನು ಅನ್ಕೋತಾ ಇದ್ದಾರೆ ಅಂದರೆ, ಅವರು ನಾವಿಬ್ಬರು ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಅನ್ಕೋತೀನಿ.
ನಮ್ಮ ಮನೆಯವರು ಏನೇ ಅಂದ್ಕೊಂಡ್ರೂ ಕೂಡ I can't leave you. ಮನೆಯವ್ರನ್ನ ಎದುರು ಹಾಕೊಂಡ್ರೂ ಪರವಾಗಿಲ್ಲ, ನಾವು ಮದುವೆ ಮಾಡ್ಕೊಳ್ಳೋಣ. I love you Nandini. ನೀನು ನನಗೆ ಸಪೋರ್ಟ್ ಮಾಡ್ತೀಯಾ?
ಅನುಮಾನನೇ ಬೇಡ ಸಂಜು, ನನ್ನ ಪ್ರಾಣ ಇರೋ ತನಕ ನಿನ್ನ ನಾನು ಸಪೋರ್ಟ್ ಮಾಡ್ತಾನೆ ಇರ್ತೀನಿ.
ಸರ್, ಈ ಕಡೆಗೆ ಸರ್, ಬನ್ನಿ ಸರ್,
ಯಾವಾಗ ನೋಡಿದ್ರೂ ಮರ್ಡರ್ ಕೇಸೇ ಆಯಿತು.
ಬನ್ನಿ ಸರ್.
ನೀನು ನನ್ನ ಜೊತೆ ಬಾ.
ಸರ್.
ಯಾರೋ ಹುಡುಗಿ?
ಗೊತ್ತಿಲ್ಲ ಸರ್.
ಆ್ಯಂಬುಲೆನ್ಸಿಗೆ ಫೋನ್ ಮಾಡಿದಿರಾ?
ಮಾಡಿದ್ದೀನಿ ಸರ್. ಫೋರೆನ್ಸಿಕ್ ಅವ್ರನ್ನೂ ಬರಕ್ಕೆ ಹೇಳಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಲ್ಲಿರ್ತಾರೆ.
ಸ್ಪಾಟಲ್ಲಿ ಚೆನ್ನಾಗಿ ಹುಡುಕಿದ್ದೀರಾ?
Yes sir.
ಅವ್ರ ರಿಲೇಷನ್ಸ್ ಯಾರಾದರೂ ಇದ್ರೆ ಕಾಲ್ ಮಾಡಿ ಹೇಳಿಬಿಡಿ.
ಹಾಗೇ ಆಗಲಿ ಸರ್.
Hello sir.
Hello, ಎಲ್ರಿಗಿಂತ ಮುಂಚೆ ಈ ಥರದ ವಿಷಯ ನಿಮಗೆ ಬೇಗನೆ ಗೊತ್ತಾಗುತ್ತಲ್ವಾ?
ಏನು ಸರ್ ಆಟಾಡ್ತಿದ್ದೀರಾ?
No no, it's a fact. ನೀವು ನ್ಯೂಸ್ ಚಾನಲ್ ಅವರು ಈ ಬ್ರೇಕಿಂಗ್ ನ್ಯೂಸ್ ಅಂತ ಬೀದಿ ಗೀದಿಗೆಲ್ಲ ಹೋಗಿ ಈ ಥರದ್ದು ಮಾಡ್ತಾ ಇರ್ತೀರಲ್ವಾ?
ಬೀದಿ ಗೀದಿ ಅಲ್ಲ ಸರ್, ಜನರ ಮನಸ್ಸಲ್ಲಿ ನುಗ್ತೀವಿ. ಎಲ್ಲಿ ನಿಜ ಇರುತ್ತೋ ಅಲ್ಲಿ ನಾವು ಪ್ರತ್ಯಕ್ಷ ಆಗ್ತೀವಿ.
ಫೋಟೋ ತೆಗ್ದಿ ಸಾಕು, ನಡೀರಿ ನಡೀರಿ.
ಸಾಕ್ ಸಾಕ್, ಬನ್ನಿ ಬನ್ನಿ.
ಹಾ
ಸರ್ ಏನಾಯಿತು ಸರ್?
ಈ ಕೊಲೆ ಆಗಿರೋದು ರಾತ್ರಿ ಹೊತ್ತಲ್ಲಿ, rape and murder case.
Sudha, Sudha,
ಈ ಮೀಡಿಯಾನೆಲ್ಲ ಬರಕ್ ಬಿಡ್ಬೇಡ್ರಿ.
Okay sir.
Sudha,
Madam, body test ಮಾಡ್ಬಿಡಿ.
ಸುಧಾ, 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 ಏನಾಯ್ತು ಸುಧಾ?
ಬಾ ಬಾ ಬಾ.
ಸುಧಾ, ಸುಧಾ ಸರ್, ಇವಳ ಹೆಸರು ಸುಧಾ.
ಇವಳು ಹೇಗೆ ಗೊತ್ತು ನಿನಗೆ?
ರಾಮದೇವ್ ಹಾಸ್ಪಿಟಲಲ್ಲಿ ನರ್ಸಾಗಿ ಕೆಲಸ ಮಾಡ್ತಿದ್ದಾಳೆ. ಇವಳು ಕೂರ ಹುಟ್ಟಿರೋ ತಮ್ಮ ಬಿಟ್ರೆ ಯಾರೂ ಇಲ್ಲ ಇವಳಿಗೆ. ಸುಧಾ, ಏನಕ್ಕೆ ನಿಂಗೆ ಈ ಥರ ಆಗಿದೆ?
Okay okay, control yourself. ಇವಾಗ ಏನು ಕೂಡ ಮಾಡೋಕ್ಕಾಗಲ್ಲ. ಹೇಗೆ ನಡೆದಿದೆ ಅಂತ ಇನ್ವೆಸ್ಟಿಗೇಟ್ ಮಾಡ್ತೀವಿ. ಪ್ಲೀಸ್. ಹ್ಞೂ, ಹೊರಡಿ.
ಸರ್.
ಈ ಏರಿಯಾ ಎಲ್ಲ ಬ್ಲಾಕ್ ಮಾಡಿ ಯಾರನ್ನೂ ಬರಕ್ ಬಿಡಬೇಡಿ ಒಳಗಡೆ. ಮೋರ್ಚರಿಗೆ ಬಾಡಿನ ಕಳಿಸ್ಕೊಡಿ.
Okay sir.
ಅಂಕಲ್, ನಂದಿನಿ ಬರೋದಕ್ಕೆ ಲೇಟ್ ಆಗತ್ತೆ, ಅದಕ್ಕೋಸ್ಕರನೇ ನಾನು ನಿಮ್ಗೆ ಊಟ ಟ್ಯಾಬ್ಲೆಟ್ಸ್ ಎಲ್ಲ ತಂದಿದ್ದೀನಿ. ನಾನ್ ನಿಮ್ ಚಿಕ್ಕ ಮಗಳಿದ್ದಾಗ ತಾನೆ ಊಟ ತಣ್ಣಗಾಗ್ಬಿಡತ್ತೆ.
ಯಾಕಮ್ಮ ಇದೆಲ್ಲ? ಥೋ, ತಿನ್ನನ ಬಿಡು, ಅರ್ಜೆಂಟ್ ಏನಿದೆ?
ನೀವ್ ಬರ್ಲಿಲ್ಲ ಅಂದ್ರೆ ಇಂಜೆಕ್ಷನ್ ಮಾಡ್ಬಿಡ್ತೀನಿ.
ಅಯ್ಯೋ, ಅದಕ್ಕಿಂತ ತಿನ್ನೋದೇ ಒಳ್ಳೇದು. ಇಷ್ಟಕ್ಕೂ ನೀನು ತಿಂದೋ ಇಲ್ವೋ?
ನೀವು ತಿಂದು ಮೊದಲು ಮೆಡಿಸಿನ್ ತಗೊಳ್ಳಿ.
ಅದೆಲ್ಲ ಆಗಲ್ಲ, ನೀನು ನನ್ನ ಜೊತೆ ತಿನ್ನು.
ಮೆಡಿಸಿನ್ ತಗೋಬೇಕಾಗಿರೋದು ನೀವು, ನಾನಲ್ಲ. ಮೊದಲು ತಿನ್ನಿ. ಏನು ಓದ್ತಾ ಇದೆಯೋ?
ನಿಂಗೇನು ಅರ್ಥ ಆಗಲ್ಲ ಬಿಡು.
ಹ್ಮ್ ಹ್ಮ್ ನಿನಗಿಂತ ದೊಡ್ಡವಳು, ನನ್ಗೆ ಅರ್ಥ ಆಗಲ್ವಾ?
ಆ ಆ ಹ್ಮ್ ಸಾಕಕ್ಕ.
ಹ್ಮ್ ಹ್ಮ್
ಆ
ತಿನ್ನು.
ಆ ಹ್ಮ್ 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 ಸಾಕು.
ಹಾ, Sweet brother.
ಹ್ಮ್.
ನಮಸ್ಕಾರ. ಮನುಷ್ಯ ತಲೆ ತಗ್ಗಿಸೋ ಒಂದ್ ಘಟನೆ ಹೇಳಕ್ ಬಂದಿದ್ದೀನಿ. ಪ್ರತಿಮಾ ಪಾಪದವಳು ಹಾಸ್ಪಿಟಲಲ್ಲಿ ನರ್ಸ್ ಆಗಿ ತುಂಬಾ ಜನಕ್ಕೆ ಸೇವೆ ಮಾಡ್ತಾ ಇದ್ಲು. ಅತ್ಯಾಚಾರಿಗಳ ಕೈಲಿ ಸಿಕ್ಕಾಕೊಂಡು ಸತ್ತೋದ್ಲು. ಪ್ರತಿಮಾ ನನಗೆ ತುಂಬಾ ಬೇಕಾಗಿರೋಳು, ನನ್ನ ಆತ್ಮೀಯ ಗೆಳತಿಯವಳು, ತುಂಬಾ ಒಳ್ಳೆ ಮನಸ್ಸಿರೋಳು. ಅವಳ ಬಗ್ಗೆ ತುಂಬಾ ಹೆಮ್ಮೆ ಪಟ್ಟು ಹೇಳ್ಕೋಬೇಕಾಗಿರೋಳು ನಾನು. ಇವತ್ತು ಅವಳ ಸಾವಿನ ಸುದ್ದಿ ಹೇಳೋ ಒಂದ್ ಪರಿಸ್ಥಿತಿ ಬಂದಿದೆ. ಹಳ್ಳಿಯಿಂದ ಬಂದು ನರ್ಸ್ ಕೆಲಸ ಮಾಡ್ತಿರೋ ಅವಳಿಗೆ ತಂದೆ ತಾಯಿ ಇಲ್ಲ.
ಅಯ್ಯೋ.
ಇರೋ ಒಂದ್ ತಮ್ಮನ್ನ ಓದಿಸ್ತಾ ಇದ್ಲು. ಹೋದ್ ತಿಂಗಳು ಇಪ್ಪತ್ತಾರನೇ ತಾರೀಕು ಒಂದ್ ದುಃಖದ ಘಟನೆ ನಡೆದಿದೆ. ಹಾಸ್ಪಿಟಲಲ್ಲಿ ಕೆಲಸ ಮುಗಿಸ್ಕೊಂಡು ಬೇರೆ ಜಾಗದಲ್ಲಿ ಟ್ರೀಟ್ಮೆಂಟ್ ಕೊಡಕ್ಕೆ ಹೋಗಿದ್ದೆ ಅವಳಿಗೆ ಶಾಪ ಆಗ್ಬಿಟ್ಟಿದೆ. ಪ್ರತಿ ಕ್ಷಣ ಈ ದೇಶದಲ್ಲಿ ನಡೀತಿರೋ ಅತ್ಯಾಚಾರ ಘಟನೆಗೆ ಎಲ್ಲ ಹುಡುಗಿರ್ಗೋಸ್ಕರ ನಾವು ಹೋರಾಡ್ಲೇಬೇಕು. ಇದೇ ನಾನು ನಿಮ್ಮನ್ನ ಎಲ್ಲರನ್ನೂ ಕೋರಿ ಕೇಳ್ಕೊತಾ ಇರೋದು. ಈ ಪಾಪದ ಪ್ರತಿಮನ ಘೋರವಾಗಿ ಅತ್ಯಾಚಾರ ಮಾಡಿರೋ ಎಲ್ಲರಿಗೂ ಶಿಕ್ಷೆ ಕೊಡ್ಬೇಕು. ಅದಕ್ಕೆ ಟಿವಿ ಸಿಕ್ಸ್ಟೀನ್ ಚಾನೆಲ್ ನಿಮ್ ಜೊತೆಲಿರತ್ತೆ. ನಿಮ್ಮ ಮಾತು ನೋವು ನಮ್ಮ ಹತ್ರ ಹಂಚ್ಕೊಳ್ಳಿ. ಅತ್ಯಾಚಾರದ ವಿರುದ್ಧವಾಗಿ ನಾವು ಹೋರಾಡ್ಲೇಬೇಕು. ಪ್ರತಿಮಾ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಇನ್ ಯಾವ ಹುಡುಗಿಗೂ ಪ್ರತಿಮಾಗ್ ಬಂದಿರೋ ಪರಿಸ್ಥಿತಿ ಬರಬಾರ್ದು.